Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ದಾವಣಗೆರೆಯಿಂದ ಚನ್ನಗಿರಿಗೆ ತೆರಳುತ್ತಿದ್ದ ಆಟೋ ಚಾಲಕನ ಮೇಲೆ ದುಷ್ಕರ್ಮಿಗಳು ದಾವಣಗೆರೆಯ ಬಾಡ ಕ್ರಾಸ್ ಬಳಿ ಹಲ್ಲೆ ನಡೆಸಿದ್ದು, ಆಟೋ ಚಾಲಕನಿಂದ 2,500 ಹಣವನ್ನು ಮತ್ತು ಮೊಬೈಲನ್ನು ಕಿತ್ತುಕೊಂಡ ಘಟನೆ ಸೋಮವಾರ ತಡರಾತ್ರಿ ನಡೆದಿದೆ. ಆಟೋ ಚಾಲಕ ಚನ್ನಗಿರಿಯಿಂದ ದಾವಣಗೆರೆಗೆ ತೆರಳಿ ದಾವಣಗೆರೆಯಿಂದ ವಾಪಸ್ ಚನ್ನಗಿರಿ ಬರುವ ಸಂದರ್ಭದಲ್ಲಿ ಬಾಡ ಕ್ರಾಸ್ ಬಳಿಯಲ್ಲಿ ಈ ಘಟನೆ ನಡೆದಿದ್ದು, ಘಟನೆಗೆ ಸಂಬಂಧಿಸಿದಂತೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಲ್ಲಿ ಏನಾಯಿತು ಅಂತೇಳಿ.
ಇಲ್ಲಿ ಸಂಜೆ ಇಲ್ಲಿಂದ ಬಾಡಿಗೆ ಹೋದೆ.
ಚನ್ನಗಿರಿಯಿಂದ.
ಚನ್ನಗಿರಿಯಿಂದ ಸಿಪ್ಪೆಗೊಟ್ಟು ಹಾಕ್ಕೊಂಡು ದಾವಣಗೆರೆ ಬಾಡಿಗೆ ಹೋದೆ. ಅಲ್ಲಿಗೆ ಹೋಗೋತ್ತಿಗೆ 9:30 10 ಗಂಟೆ ಆಯಿತು. ಅದು ಐಟಮೆಲ್ಲ ಇಳಿಸಿ ಆ ಕಡೆಯಿಂದ ಮತ್ತೆ ಸರ್ವಿಸ್ ರೋಡಾಗ ಬಂದು ಅಲ್ಲಿ ತಿಂಡಿ ತಿಂದು ಬಂದೆ. ಅಲ್ಲಿ ತಿಂಡಿ ತಿಂದು ಇನ್ನೇನು ಬಾಡ ಕಡೆ ಕ್ರಾಸ್ ಆಗ್ಬೇಕು, ಅಲ್ಲಿ ಬೈಪಾಸ್ ಪಕ್ಕ ಸರ್ವಿಸ್ ರೋಡಲ್ಲಿ ಯಾರೋ ಇಬ್ಬರು ಬಂದು ಅಡ್ಡ ಹಾಕಿ ಹೆಂಗೆ ಬೇಕು ಹಂಗೆ ಹೊಡೆದು ಮೊಬೈಲು ದುಡ್ಡು ಎಲ್ಲ ಕಸ್ಕೊಂಡು ಹೋದ್ರು.
ಏನು ಇದನ್ನೇನಾರು ತಗೊಂಡಿದ್ರ ಅಂತ, ಅಸ್ತ್ರಗಳನ್ನೇನಾರು ಇಟ್ಕೊಂಡಿದ್ರ?
ಇಲ್ಲ, ಅಸ್ತ್ರಗಳೇನು ಇರಲಿಲ್ಲ, ಹಂಗೆ ಕೈಯಲ್ಲೇ ಹೊಡೆದಿದ್ದು ಜಾಸ್ತಿ.
ಹ್ಞೂ.
ಮೊಬೈಲ್ ಎಲ್ಲ ಕದ್ಕೊಂಡು ಹೋದರು.
ಅವ್ರು ಯಾವ್ದು ಬೈಕ್ನಾಗ ಬಂದಿದ್ರ, ಕಾರ್ನಾಗ ಬಂದಿದ್ರ?
ಬೈಕಲ್ಲೇ ಬಂದಿದ್ದು.
ಹಾಂ, ಫಸ್ಟ್ ಏನಂದ್ರು, ಗಾಡಿ ನಿಲ್ಸ್ರಿ ಅಂತಂದ್ರೆ?
ಗಾಡಿ ನಿಲ್ಲಿಸು ಅಂದರು, ಆಮೇಲೆ ನೀರು ಕೊಡಪ್ಪಿ ಅಂದರು, ಕೊಟ್ಟೆ ನೀರು. ಆಮೇಲೆ ಇಳಿಯ ಕೆಳಗೆ ಅಂದರು. ನಾ ಯಾಕಣ್ಣ ಏನು ಅಂತ ಕೇಳಿದಾಗ ಅವರೇ ಡೋರ್ ತೆಗೆದು ಒಳಗೆ ಬಂದರು. ಒಳಗೆ ಬಂದು ರೂಮಿಗೆಲ್ಲ ಕೈ ಇಟ್ಟು ಎಲ್ಲ ಚೆಕ್ ಮಾಡಿದರು.
ನೀವು ತಕ್ಷಣ 100ಗಾರ ಅದಕ್ಕಾರ ಏನಕ್ಕಾರ ಒಂದು ಫೋನ್ ಮಾಡಲಿಲ್ಲ ಅಂತ?
ಫೋನ್ ಮಾಡೋಕೆ ಮೊಬೈಲೇ ಬಿಡಲಿಲ್ಲ, ಸ್ಟಾರ್ಟಿಂಗೇ ಮೊಬೈಲ್ ಕಸ್ಕೊಂಡಿದ್ದವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಬೈಕ್ ನಂಬರು ಗೊತ್ತಾಗಲಿಲ್ಲ ನನಗೆ. ಆ ಬೈಕ್ ಬೇರೆ ಬಂದು ಸಡನ್ನಾಗಿ ಅಡ್ಡ ಹಾಕಿದ್ರೆ ಆ ಬೈಕ್ ನಂಬರು
ಹ್ಞೂ. ಅಂದ್ರೆ ಪೊಲೀಸ್ನವ್ರು ಏನಾರು ಸ್ಥಳಕ್ಕೆ ಏನಾರು ಬಂದ್ರ?
ಇಲ್ಲ. ಅದೇ ತಕ್ಷಣನೇ ಆಮೇಲೆ ಮೊಬೈಲ್ ಕಿತ್ಕೊಂಡು ಅಲ್ಲೇ ನಮ್ಮ ಬ್ರದರ್ ಇದ್ದಾರೆ ದಾವಣಗೆರೆಯಲ್ಲಿ, ಅವನಿಗೆ ಫೋನ್ ಮಾಡಿದೆ. ಅವನು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಹೇಳಿದ ತಕ್ಷಣ ಅವರು ನನ್ನ ಮೊಬೈಲಿಗೆ ಫೋನ್ ಮಾಡಿದ್ರು. ಅವರು ನನ್ನ ನಂಬರ್ ಕೊಟ್ಟು ಅವನು ಫೋನ್ ಮಾಡೋಕ್ಕೆ ಹೇಳಿದ್ದಾನೆ. ಫೋನ್ ಮಾಡಿದಾಗ ಆಮೇಲೆ ಮೊಬೈಲ್ ಇಸ್ಕೊಂಡು ಅವರೆಲ್ಲ ಹೋಗ್ಬಿಟ್ರು, ಎಲ್ಲ ಕಿತ್ಕೊಂಡು. ಆಮೇಲೆ ಮತ್ತೆ ಫೋನ್ ಮಾಡಿ ಏನು ಎತ್ತ ಅಂತ ಕೇಳಿದ್ರು ಅವ್ರು ಪೊಲೀಸು. ಹಿಂಗಾಯ್ತು ಸರ್, ಹಿಂಗೆ ಇದು ಮಾಡಿದರು, ರಿಕ್ವೆಸ್ಟ್ ಮಾಡಿ ಮೊಬೈಲ್ ಇಸ್ಕೊಂಡು ಫೋನ್ ಮಾಡಿದೆ ಸರ್, ಅವ್ರಿಗೆ ದುಡ್ಡೆಲ್ಲ ಕಿತ್ಕೊಂಡು ಹೋಗ್ಬಿಟ್ರು ಅಂತ ಹೇಳಿ.
ಹ್ಞೂ. ಅದಕ್ಕೆ ಸಂಬಂಧಿಸ್ದಂಗೆ ಏನಾರು ಇದನ್ನ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹ್ಞೂ, ಅಲ್ಲಿ ದಾವಣಗೆರೆ ವಿದ್ಯಾನಗರ ಪೊಲೀಸ್ ಸ್ಟೇಷನಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಬಂದ್ವಿ ಸರ್.
ಎಷ್ಟು ವರ್ಷದಿಂದ ನೀವು ಆಟೋ ಚಾಲಕರಾಗಿ ಗೂಡ್ಸ್ ಗಾಡಿ?
ಇವಾಗಲೇ 6 ವರ್ಷ ಆಯಿತು ಸರ್.
ಹ್ಞೂ. ಇದು ಫಸ್ಟ್ ಟೈಮಾ ನಿಮಗೆ?
ಇದೇ ಫಸ್ಟ್ ಟೈಮ್ ಸರ್. ನಾವು ರೆಗ್ಯುಲರಾಗಿ ಹೋಗ್ತಿರ್ತೀವಿ, ವಾರಕ್ಕೆ 2 ಸಲ 3 ಸಲ ಹೋಗ್ತಿರ್ತೀವಿ.
ಹ್ಞೂ
ಬಟ್ ಇದೇ ಸಲನೇ ಆಗಿರೋದು.
ಹ್ಞೂ. ನೀವು ಮುನ್ನೆಚ್ಚರಿಕೆಯಾಗಿ ಏನು ಇದನ್ನೇನು ಇಟ್ಕೊಂಡಿರಲ್ಲ ಏನು?
ಈ ಗಾಡಿ ಡ್ರೈವರ್ ಅಂದಾಗ ಯಾರೂ ತಾನೇ ಇಟ್ಕೊಳಲ್ಲ ಸರ್.
ಹ್ಞೂ
ಏನು ಇರ್ತ ಮಾಮೂಲಿ ಜಾಕ್ಗಳು ಲಿವರ್ಗಳು ಅವು, ಬಟ್ ಆ ಟೈಮ್ನಾಗ ಗೊತ್ತಾಗಬೇಕಲ್ಲ.
ಹ್ಞೂ.
<laughs>
ಈಗ ಅದಕ್ಕೆ ಸಂಬಂಧಿಸಿದಂಗೆ ದೂರು ಕೊಟ್ಟಿದ್ದೀರಾ?
ಹ್ಞೂ, ಕೊಟ್ಟು ಬಂದ್ವಿ ಸರ್ ಅಲ್ಲೇ ವಿದ್ಯಾನಗರ.
ಅದೇ ಅವ್ರದ್ದು ವಾಹನ ನಂಬರು ಅದೇನೋ ಗೊತ್ತಿಲ್ಲ?
ಅದು ಗೊತ್ತಾಗಲಿಲ್ಲ ಸರ್. ಅದು ಆ ಮುಖಕ್ಕೆ ಹೊಡೆದ್ರಲ್ಲ, ಅವಾಗ ನೋವಿಗೆ ಅದು ಏನು ಅಂತ ಗೊತ್ತಾಗಲಿಲ್ಲ.
ಈಗ ಅಲ್ಲಿ ಹಾಸ್ಪಿಟ್ಲಿಗೆ ತೋರಿಸಿದ್ದೀರಾ?
ಹ್ಞೂ, ಅಲ್ಲಿ ಹಾಸ್ಪಿಟ್ಲಿಗೆಲ್ಲ ತೋರ್ಸಿ ಬಂದ್ವಿ.
ನೀವು ಕಣ್ಣಿಗೆ ಹೆಚ್ಚು ಹೊಡೆದಿರಂಗೆ ಕಾಣಿಸ್ತು.
ಹ್ಞೂ, ಕಣ್ಣಿಗೆ ಆ ಮೂಗಿಗೆ ಹೊಡಿಯಕ್ಕೆ ಬಂದರು. ನಾ ಹಿಂಗೆ ಬಕ್ಕಂಡ್ನಲ್ಲ, ಅದು ಕಣ್ಣಿಗೆ ಏಟಾಯ್ತು.
ಅವರು ಯಾವ ಭಾಷೆ ಮಾತಾಡ್ತಿದ್ರು ಅಂತ?
ತೆಲುಗು ಮಾತಾಡೋರು, ತೆಲುಗು, ಕನ್ನಡ.
ಆಲ್ಮೋಸ್ಟ್ ಅವರು ದಾವಣಗೆರೆ ಅನ್ಸುತ್ತೋ ಅಥವಾ ಇಲ್ಲ?
ದಾವಣಗೆರೆ ಅಲ್ಲೇ ಲೋಕಲ್ಲೇ ಇರ್ಬೋದು ಸರ್.
ಹಾಂ.